ಆಮೇಲೆ ನನ್ನ ಹೆಂಡತಿನೂ ಅಷ್ಟೇ, ಇವ್ರನ್ನೆಲ್ಲ ಅಣ್ಣ ಅಂತಾನೆ ಕರೆಯೋದು.
ಹೌದೌದು.
ಸೊ ಇವನ ಹೆಂಡತಿ ಕರೀತಾ ಇದ್ಲು, ಬಟ್
ಅವಳು ಅಷ್ಟೇ, ಅವ್ರ ಮನೆಗೆ ಯಾವಾಗ ಏಯ್ ಮೆಟ್ಟು ತಗೊಂಡು ಹೆಂಗ್ ಹೊಡಿತೀನಿ ಅಂತ.
ಅಲ್ಲ ಕಣ,
ನಮ್ಗೆ ಶುರು ಮಾಡಕ್ 10 ರೂಪಾಯಿ ಕೊಟ್ರೆ ನಿಲ್ಸಕ್ 100 ರೂಪಾಯಿ ಕೊಡ್ಬೇಕು.
ಬಾಕ್ ಬಾಕ ಕೊಡಿತೀನಿ ನನ್ನ ಮಗನೇ.
ಕೆಲವರು ಬಿಗ್ ಬಾಸ್ ಅಲ್ಲಿ ನೋಡ್ಬಿಟ್ಟು ನಮ್ಗೆ ಬಕೀಟು, ನಿಮ್ದು ಗ್ಯಾಂಗು, ಗುಂಪುಗಾರಿಕೆ ಸಾವಿರ ಹೇಳಿರ್ಬೋದು.
ಗುಂಪುಗಾರಿಕೆ, ಹುಚ್ಚು ಬೇವರ್ಸಿಗಳು ಅನ್ಕೊಂಡಿರ್ತಾರೆ ಅಷ್ಟೇ. ಪಾಂಡುಕ್ಕಿದಾರೆ ಹೇ ಅಂದ್ರೆ ಊರ್ ತುಂಬಾ ಹೇ.
ಬಂದವ್ರೆ ಹೋಗವ್ರೆ.
ನಿಮ್ಮ ತರಲೆಗಳನ್ನ ನೋಡಿ ನಿಮ್ಮ ಸಹೋದ್ಯೋಗಿಗಳು ಏನೇನೆಲ್ಲ ಹೇಳ್ತಾ ಇದ್ದಾರೆ?
ಹುಚ್ಚು ಬೇವರ್ಸಿಗಳು ಅನ್ಕೊಂಡಿರ್ತಾರೆ ಅಷ್ಟೇ.
ಯಾಕೆ ಇವ್ರಿಗೆ ನಾವಿಬ್ರು ಇಲ್ಲಿ ಏನ್ ಗೊತ್ತಾ, ನಮ್ದು ನಮ್ಮಿಬ್ರು ಸಮಸ್ಯೆ ನಾನು ಹೇಳಿದ್ದೆ ಈ ಹಿಂದೇನು, ನಮ್ಗೆ ಶುರು ಮಾಡಕ್ 10 ರೂಪಾಯಿ ಕೊಟ್ರೆ ನಿಲ್ಸಕ್ 100 ರೂಪಾಯಿ ಕೊಡ್ಬೇಕು.
200 ರೂಪಾಯಿ ಕೊಡ್ಬೇಕು, ಅಂಡರ್ ಎಸ್ಟಿಮೇಟ್ ಮಾಡ್ಬಿಡ.
200 ರೂಪಾಯಿ ಕೆಲವು ಸಲ ಅಂದ್ರೆ ಬಿಡ್ರು ಆಯ್ತು ಬಿಡ್ರು ಆಯ್ತು ಅಂದ್ರೆ ಬಿಡಲ್ಲ ನಾವು. ಏನಿಲ್ಲ, ಇಬ್ರು ಒಟ್ಟಿಗೆ ಇದ್ದಾಗ ಎಲ್ಲೇ ಇರ್ಲಿ, ಅದು ಏನಾದ್ರೂ ಆಗಿರ್ಬೋದು, ಕಲೀಗ್ಸೋ ಫ್ರೆಂಡ್ಸೋ ಪಾರ್ಟಿನೋ ಎಲ್ಲೋ ನಗಿಸ್ತೀವಿ. ಅಂದ್ರೆ ಬಿದ್ದು ಉಳ್ಳಾಡೋ ತರ ನಗಿಸ್ತೀವಿ, ನಗ್ತೀವಿ.
ಒಂದ್ ಬೆನಿಫಿಟ್ ಏನ್ ಗೊತ್ತಾ, ನೀವು ಬಂದಾಗ ಏನ್ ಜಗಳ ಆಡ್ತಾ ಇದ್ವಲ್ಲ, ನಿಜವಾಗ್ಲೂ ಆಡ್ತೀವಿ ಈ ತರ.
ಹೌದು,
ಬಟ್ ಇದನ್ನ ಎದುರುಗಡೆ ನೋಡಿ, ಓ ಇವ್ರು ಕಿತ್ತಾಡ್ತವ್ರಲ್ವಾ, ಮಧ್ಯ ತಂದಿಡೋಣ ಅಂತ ಹೋಗ್ತಾನಲ್ಲ, ಅವನಂತ ದೊಡ್ಡ ಪಾಂಡು ಯಾರು ಇಲ್ಲ.
ಅವನೊಂದ್ ಸೆಂಟ್ರಲ್ ತಂದು ಇಟ್ಬಿಟ್ಟಿರ್ತೀವಿ.
ಅಲ್ಲ ನಿಜವಾಗ್ಲು. ಯಾಕ್ ಗೊತ್ತಾ, ಅವನು ಓ ಕಿತ್ತಾಡ್ತವ್ರಲ್ವಾ ಅಂತ ಫೋನ್ ಮಾಡಿ ಹೇಳಿದ್ರೆ ಅವ್ನ್ ಫೋನ್ ಇಡಕ್ಕಿಲ್ಲ, ಅವೇ ಮಚ ಹಿಂಗ ಅಂತವ್ರ ಕಡ್ಲ.
ಇಲ್ಲ ಇಲ್ಲ ಇಲ್ಲ, ಅಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಕಾನ್ಫರೆನ್ಸ್ ಕಾಲಲ್ಲಿ ಇದ್ರು ಇದ್ವಿ. ಕೇಳಿಸ್ಕೊಂಬಚ್ಚ ಏನೋ ಹೇಳ್ತಾ ಇದೆ.
So that's the benefit. ನಾನು ಅದಕ್ಕೆ ಹೇಳೋದು, ಯಾವ್ದು ನಾಟಕೀಯ ಆಗ್ಬಾರ್ದು, ನಿಜವಾಗಿ ನಾ ಏನೇನಿದೆಯೋ ಹಂಗೆ ಇರ್ಲಿ ಅಂತ. ಸೊ ನಮ್ಮನ್ನ ನೋಡಿದವರು ನಮ್ಮನ್ನ ಹಂಗೆ ಡಿಸೈಡ್ ಮಾಡ್ಬಿಡ್ಯಾರ, ಇವ್ರು ಏನ್ ಸೀರಿಯಸ್ ಆಗಿಲ್ಲ, ಏನಿಲ್ಲ, ಸುಮ್ಮನೆ ಏನು ಹುಡುಗಾಟಿಗೆ, ಬರೀ ತಲಾಟೆ ಅಂತ ಹಿಂಗೆ ಅನ್ಕೊಂಡಿದ್ದಾರೆ. ಬಟ್ ಆಗ ಅನ್ಕೊಂಡವರೆಲ್ಲ ಪಾಪ ಮೆಸೇಜ್ ಹಾಕ್ತಾರೆ, ನಿಮ್ಮೆಲ್ಲ ಕೆಲಸ ಇದ್ರೆ ಕೊಡಿ, ನಿಮ್ ಗ್ರೋತ್ ಚೆನ್ನಾಗಿದೆ, ನೀವ್ ಏನೋ ಪ್ರೋಗ್ರೆಸಿವ್ ಆಗಿ ಮಾಡ್ತಾ ಇರಾ, ನಮ್ಮವನ್ಗೆ ಒಂದ್ ಕೆಲಸ ಕೊಡಿ, ಎಪಿಸೋಡ್ ಚೆನ್ನಾಗಿದೆ, ಓ 1 ಲಕ್ಷ ವ್ಯೂ ಆಗಿದೆ, ಇವೆಲ್ಲ ಅವರೇ ಕಮೆಂಟ್ ಹಾಕ್ತಾರೆ.
ಚೆನ್ನಾಗಿ ಬಂದಿದೆ ಎಪಿಸೋಡು.
ಸೊ ನನ್ಗೆ ಏನ್ ಗೊತ್ತಾ ನಾನು ಹೇಳೋದು, ನಮ್ಮನ್ನ ಯಾರು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ.
ಅಲ್ಲ, ನಿಮ್ಮಿಬ್ಬರಿಗಳ ಮಧ್ಯೆ ಯಾರು ಪಾಂಡುಗಳು ಬಂದಿದ್ರ ಅವಾಗ ಅವಾಗ ಬರ್ತಾ ಇದ್ದಾರೆ?
ಸಾಕಷ್ಟು ಜನ ಪಾಂಡುಗಳ ಮಧ್ಯೆ ನಾವಿದೀವಿ ಇವಾಗ.
ಇದ ಬೇಜಾನ್ ಜನ
ಪಾಂಡುಕ್ಕಿದಾರೆ ಹೇ ಅಂದ್ರೆ ಊರ್ ತುಂಬಾ ಹೇ
ಬಂದವ್ರೆ ಹೋಗವ್ರೆ, ಡೆಸ್ಟಿನೇಷನ್ಗಳು ಅವ್ರದ್ದು ಬೇರೆ ಬೇರೆ ಕಡೆ ಸೆಟ್ಲ್ ಆಗಿದೆ, ನಾವು ಮಾತ್ರ ಇಲ್ಲೇ ಇದೀವಿ.
ಇದಾರೆ. ಹಾ, ಬಟ್ ಇಲ್ಲ, ಕೆಲವೊಂದಷ್ಟು ಜನ, ತುಂಬಾ ಜನ ನಮ್ಮನ್ನ ತಿದ್ದಿರೋರು, ಒಳ್ಳೆಯವರು ಬಂದಿದ್ದಾರೆ.
ಹೌದೌದು
ನನ್ನ ಏನ್ ಮಧ್ಯೆ ಆಲ್ಮೋಸ್ಟ್ ಒಂದ್ 3-4 ವರ್ಷ ನಾವು ಮಾತೇ ಆಡಿಲ್ಲ.
ಹೌದು
ಸೊ ಅದ್ರ ಮಧ್ಯೆ ಒಂದಷ್ಟು ಸೇತುವೆ ಆಗಿ ಇನ್ನೊಂದಷ್ಟು ಜನ ಬಂದಿದ್ದಾರೆ, ಮಾತಾಡ್ಸಿದ್ದಾರೆ. ಏನ್ರು ನಿಮ್ಮಿಬ್ಬರು ಮಾತಾಡ್ಸಾಯರು ಅಂತ ಹೇಳ್ದೋದಿದ್ದಾರೆ. ನೆನ್ಸ್ಕೊಳ್ಳೇಬೇಕು. ಪಾಪ ಶಾಲಿನಿ ಅಂತ ಒಬ್ರಿದ್ದಾರೆ, ನಮ್ಮಿಬ್ರಿಗೂ ಅಕ್ಕ.
ಹೌದು
ಅವ್ ಏನ ನಿಂದೇನು ಅವಂದೇನು ಹೋಗಿ ಮಾತಾಡ್ಸಾಯಿರೋ ಅಂತ. ಬಟ್ ಇವಾಗ ನಾವಿಬ್ರು ತುಂಬಾ ಮಾತಾಡ್ತೀವಿ, ಪಾಪ ಅವರೇ ದೂರ.
ಹೌದು. ಬರೀ ಕೆಲವರು ಏನ್ ಅನ್ಕೊಂಡಿದ್ದಾರೆ
ಕಡೆಯವರೆಗೂ ನಾವು 3 ಜನ ಒಟ್ಟಿಗೆ ಇರ್ಬೇಕು ಅಂತ ನಾವಂತೂ ಡಿಸೈಡ್ ಮಾಡಿದ್ವಿ.
ಅಲ್ಲ, ಕೆಲವರು ಬಿಗ್ ಬಾಸ್ ಅಲ್ಲಿ ನೋಡ್ಬಿಟ್ಟು ನಮ್ಗೆ ಬಕೀಟು, ನಿಮ್ದು ಗ್ಯಾಂಗು, ಗುಂಪುಗಾರಿಕೆ ಸಾವಿರ ಹೇಳಿರ್ಬೋದು.
ಗುಂಪುಗಾರಿಕೆ,
ನಾವ್ ಹೇಳ್ತೀವಲ್ಲ, ಇಷ್ಟು ಸೀಸನ್ ಬಿಗ್ ಬಾಸ್ ಆಗಿದೆ, ಒಂದ್ ಸೀಸನ್ ಅಲ್ಲಿ 3 ಜನ ಅಲ್ಲಿದ್ದಂಗೆ ಇವತ್ತಿಗೂ ಇದ್ದಾರೆ ಅಂತಂದ್ರೆ ನನ್ನ ಪ್ರಕಾರ ನಾವೇ 3 ಜನ.
ನಾವು 3 ಜನ 7 ವರ್ಷ ಆಗಿದೆ ರೀ ನಮ್ ಸೀಸನ್ ಆಗಿ.
7 ವರ್ಷ ಇವತ್ತು ಒಟ್ಟಿಗೆ ಎಲ್ಲ ಹೋಗ್ತೀವಿ. ಇವ್ರ ಮನೇಲಿ ಲಾಸ್ಟ್ ಒಂದು 15 ಡೇಸ್ ಬ್ಯಾಕ್ ಇವ್ರ ಮನೇಲಿ ಪಾರ್ಟಿ ಮಾಡಿದ್ವಿ.
ಪಾರ್ಟಿ ಮಾಡಿದ್ವಿ, ಮಧ್ಯರಾತ್ರಿ ಬೆಳಗಾನ ಕೂತಿದ್ವಿ.
ಅವಳು ಅಡುಗೆ ಮಾಡ್ಕೊಂಡು ಇವ್ರ ಮನೆಗೆ ತರ್ತಾಳೆ,
ಅವ್ರ ಗಂಡ ಮಗಳು ಪಾಪ ನಮಗ್ ಬಡಿಸ್ತಾರೆ, ನಮ್ ಬಾಂಧವ್ಯ ಹೆಂಗಿದೆ.
ಬಡಿಸ್ತಾರೆ. ಹಂಗಿದೆ ಹಂಗಿದೆ.
ಆಮೇಲೆ ನನ್ನ ಹೆಂಡತಿನೂ ಅಷ್ಟೇ, ಇವ್ರನ್ನೆಲ್ಲ ಅಣ್ಣ ಅಂತಾನೆ ಕರೆಯೋದು.
ಹೌದೌದು.
ಸೊ ಇವನಂತಿ ಕರೀತಾ ಇದ್ಲು, ಬಟ್
ಅವಳು ಅಷ್ಟೇ, ಅವ್ರ ಮನೆಗೆ ಯಾವಾಗ ಏ ಮೆಟ್ಟು ತಗೊಂಡು ಹೆಂಗ್ ಹೊಡಿತೀನಿ ಅಂತ.
ಅಲ್ಲ ಕಣ, ಅವಳು ಕರೆಯೋಳು ಕಣ ಪಾಪ ಅಲ್ಲಿ ಕರೆಯೋಳು ಕಣ.
ಹೌದು, ಯಾಕ್ ಬೇಕು ಆಯ್ತಾ? ಇವ್ರ ಹೆಂಡ್ತಿನೂ ಅಷ್ಟೇ, ಇವ್ರ ಮನೆಗೆ ಹೋದಾಗ ಝೊಮ್ಯಾಟೋಲ್ ತಂದಿದ್ದೆಲ್ಲ ಅವಳು ತಟ್ಟೆಗೆ ಹಾಕ್ಕೊಡ್ತಾಳೆ, ಬಡಿಸ್ತಾಳೆ.
ಬಾಕ್ ಬಾಕ ಕೊಡಿತೀನಿ ನನ್ನ ಮಗನೇ ನಿನಗೋಸ್ಕರ. ಪಾಪ ಅವಳು ನಿದ್ದಲ್ಲಿ ಅಡಿಗೆ ಮಾಡ್ಕೊಡ್ತಾಳೆ ಮಲಗಿದ್ರು.
ಯಾವಾಗ ಲೇ ನಾನ್ ಬಂದ್ ಮುಂದೆ ಅಡ್ಗೆ ಮಾಡ್ಕೊಟ್ಟಲ್ಲೋ.
ಅದು ಎಪಿಸೋಡ್ಗೆ ಅಂತ ಇಲ್ಲ. ಇವ್ ನನ್ನ ಮಗ ಅವನು ಬಂದಾಗೆಲ್ಲ ಪಾಪ ಅದೇ ಇನ್ಮೇಲೆ ನಿಂಗೆ ಹೇಳ್ತೀನಿ ನಾವು ಹೋಪ್ಲೆಸ್ ಅಲ್ಲ ನೀನು, ಒಂದು ಅನ್ನದ ಋಣ ಇಲ್ವಲ್ಲ ನಿಂಗೆ?
ಓ ಇವಾಗ ಇವನ್ ಬಂದ ರೋಡದ ಬಗ್ಗೆ ಮಾತಾಡ ಇವನು.
ಆ ಲಫಡೆಗೆ ಬಾಲ್, ಅನ್ನದ ಋಣ ಇಲ್ವೇನ?
ಅಯ್ಯೋ ಭಗವಂತ ಬಿಡು,
ಪಾಪ ಅನ್ನಪೂರ್ಣೇಶ್ವರಿ ತರ ಮಾಡಾಕ್ತಾಳೆ ನಿಂಗೆ ಅವಳು.
ಸಾಕು, ನಂಗೆ ಗೊತ್ತು ಅವಳು ನೋಡ್ತಾಳೆ ಅಂತ ನಂಗೆ ಗೊತ್ತಿದೆ, ಸಾಕು, ಇಷ್ಟು ಸಾಕು.
ಸಾಕು, ನೀನ್ ಇನ್ಮೇಲೆ ಮಾಡಾಕದ್ ಬೇಡ ಅಂತ ಹೇಳ್ತಿದ್ಯಾ?
ಅವನಿಗೂ ಅವಳಿಗೂ ಗೊತ್ತು ನೀನ್ ಎಂತ ಬಾಲ್ ಅಂತ.
ನಾನ್ ಎಂತದೊಂದು ನಾನ್ ಗೊತ್ತು ಅಂತಾನೆ ಮದುವೆ ಆಗಿರೋದು, ನೀನ್ ಗೊತ್ತಿಲ್ವಲ್ಲ ಅವಳಿಗೆ.
ಹಾ ಗೊತ್ತವಳಿಗೆ.
ಹೇಳ್ತಾ ಇರ್ತಾಳೆ ಅವಳು ಹುಷಾರಾಗಿರೋ ಅಂತ, ಹುಷಾರಾಗಿರೋ ಅಂತ.
ಯಾರು ಅವಳು ಹೇಳದ್ದ?
ಓ ನಾನು ಹೇಳ್ದಾಗ ಇವ್ನ್ಗೆ ಇಲ್ಲ ನಿಜವಲ್ಲ ಅವ್ನ್ಗೆ ಹುಷಾರಿಲ್ಲ ಕಣೆ ಅಂತ ಹೇಳ್ದೆ. ಮೂರೊತ್ತು ಕಾಯಿಲೆ ಇದೆ ನನ್ನ ಮಗಂಗೆ. ಒಂದ್ ಸ್ವಲ್ಪ ಆಚೆ ಬಿಡಿ ಇವಾಗ ಈ ಚಳಿಲಿ ಮಗ ಆಗ್ತಿಲ್ಲ ಮಗ, ಆಗ್ತಿಲ್ಲ ಮಗ, ಒಳಗೆ ಮಗ.
ಲೇ ಮಚ್ಚ, ನಿಂಗೆ ಗೊತ್ತು ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಐಸ್ಲ್ಯಾಂಡ್ ಅಲ್ಲಿ ಅಲ್ಲ, ಹುಟ್ಟಿದ್ ಬೆಳೆದಿದ್ದ
ಈಗ್ಲೂ ನೆಗಡಿ ತರ ಇಲ್ಲ ನೀ ಗುಬಾಲ್ ಐಸ್ಲ್ಯಾಂಡ್ ಅಲ್ಲಿ ಇದ್ರೆ ನಿನಗೆ ನೆಗಡಿ ಆಗಬಾರ್ದು ಕಣ.
ಇಲ್ಲಿನ ವೆದರಿಗೆ ನನಗೆ ಉಲ್ಟಾ ಆಗ್ತಾ ಇದೆ ಮಗ, ಉಷ್ಣ ಜಾಸ್ತಿ ಆಗ್ತಾ ಇದೆ.
ಆಹಾ, ಇವನಿಗೆ ಹೆಂಗೆ ಗೊತ್ತಾ, ತೀರ್ಥ ತಗೊಂಡ್ರೆ ಶೀತ, ಮಂಗಳಾರತಿ ತಗೊಂಡ್ರೆ ಉಷ್ಣ. ಈ ತರ ಕೆಟ್ಟ ಬಾಡಿ ಏನ್ ಮಾಡೋದು?